ಏನ್ ಬಿಜೆಪಿಗೆ ಕಾಂಪಿಟೇಷನ್?
ಕೇಳಿ ಗಾ ಮಾನ್ಯ ಅಧ್ಯಕ್ಷರೇ,
ಮಹಾದೇವಪ್ಪನವರೇ, ಹೋಮ್ ಮಿನಿಸ್ಟರ್ ಮಾತಾಡಿ.
ಅಧ್ಯಕ್ಷರೇ, ಈ ದಲಿತ ಅನ್ನತಕ್ಕಂಥ ಶಬ್ದವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ವಿರೋಧ ಮಾಡಿದ್ದಾರೆ. ಇಲ್ಲಿ ಪರಿಶಿಷ್ಟ, ಅದಕ್ಕಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂತೇಳಿ ಅದನ್ನ ಕಾಯಿನ್ ಮಾಡಿದ್ದಾರೆ. ಯಾಕೆ ಅದು ಆ ಶಬ್ದ ಉಪಯೋಗಿಸಬಾರ್ದು? ಈಗ ಪರಿಶಿಷ್ಟ ಪಂಗಡ ಅಂತೇಳಿ ಈಗ ನಾವು ಮಾಡಿರ್ತಕ್ಕಂಥದ್ದು ಏನು ಇದರಲ್ಲಿ ಹೆಸರಿದೆ, ಅದನ್ನ ಪರಿಶಿಷ್ಟ ಪಂಗಡ ಅಂತ ಹೇಳಿ ನೀವು ಉಪಯೋಗ ಯಾಕೆ ಮಾಡಬಾರ್ದು? ಅಲ್ಲ, ಅದು ಅದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇರ್ತಕ್ಕಂಥದ್ದು ಎಸ್ ಸಿ ಎಸ್ ಟಿ ಅಂತ ಮಾಡಿದ್ದಾರೆ. ಅದನ್ನ ತಾವು ಉಪಯೋಗಿಸೋದಕ್ಕೆ ಏನು ಏನು ತೊಂದರೆ ಇದೆ ಹೇಳಿ? ಮತ್ತೆ ಉಪಯೋಗ ಮಾಡಿ, ಉಪಯೋಗ ಮಾಡಿ.
ಸನ್ಮಾನ್ಯ, ಅಲ್ಲ, ಒಂದೇ ಒಂದೇ ನಿಮಿಷ. ಅವರು ಅಲ್ಲ, ಅವ್ರು ಹೇಳಿದಾರೆ, ಅವ್ರಿಗೆ ಹೇಳ್ಬಿಡ್ತೀನಿ ಅವ್ರಿಗೆ.
ಅಧ್ಯಕ್ಷರೇ, ಇದನ್ನ ಮೊದ್ಲೇ ಹೇಳ್ಬಾರ್ದ ಇವರು?
ಪರಮೇಶ್ವರ್ ಅವರು ಪರಮೇಶ್ವರ್ ಅವರು ನಮ್ಗೆಲ್ಲರಿಗೂ ಕೂಡ ಹೇಳಿದ್ದಾರೆ, ಇನ್ಮೇಲೆ ಪರಿಶಿಷ್ಟ ವರ್ಗ, ಪರಿಶಿಷ್ಟ ಪಂಗಡ ಇದನ್ನ ಉಪಯೋಗ ಮಾಡಿ, ನಾವು ಸ್ವಾಗತ ಮಾಡ್ತೀರಿ, ನಾವು ಮಾ ಅದನ್ನ ಇನ್ನು ಮುಂದೆ ಉಪಯೋಗ ಮಾಡ್ತೀರಿ. ಅದೇ ರೀತಿ ಅದೇ ರೀತಿ ಒಂದು ಒಂದು ನಿಮಿಷ, ಕೆಲವು ಸಂಘಟನೆಗಳು ಕೆಲವು ಸಂಘಟನೆಗಳು ದಲಿತ ಸಂಘರ್ಷ ಸಮಿತಿ ಅಂತ ಇಟ್ಕೊಂಡಿದ್ದಾರೆ. ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಅಂತ ಸಂಘ ಸಂಸ್ಥೆಗಳಿದೆ. ಅದನ್ನು ಬ್ಯಾನ್ ಮಾಡಬೇಡಿ, ಬ್ಯಾನ್ ಮಾಡಿ ಅದನ್ನ.
ಅದು ಜನರಲ್ ಭಾಷೆ.
ಬ್ಯಾನ್ ಮಾಡಿ ಅದನ್ನ.
ಅದು
ನಾವಂತೂ ರೆಡಿ ಇದ್ದೀರಿ. ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ ಅಂತ ಹೇಳಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ,
ಇದು
ಕೇಳಿ ಕೇಳಿ
ನಾವು ಅದರ ಪರವಾಗಿದ್ದೀರಿ. ಅದೇ ರೀತಿ ತಾವು ಒಂದು ಆದೇಶ ಮಾಡ್ಬಿಟ್ರೆ ಮುಂದೆ ಇರೋ ಕಲಾಪದಲ್ಲಿ ಇರೋದೆಲ್ಲ ತೆಗೆಸ್ಬಿಡಿ ಇವತ್ತೆ.
ನಾವು
ಯಾಕಂದ್ರೆ ಎಲ್ಲರೂ ಉಪಯೋಗ ಮಾಡಿದ್ದೀರಿ. ದಯವಿಟ್ಟು ಕಲಾಪದಲ್ಲಿ ಏನೇನ್ ಬಂದಿದೆ
ನರೇಂದ್ರ ಸ್ವಾಮಿ ಅವರೇ ಮಾತಾಡಿ, ಬೇಗ ಟೈಮ್ ಮುಗಿ ಟೈಮ್ ಮುಗಿಸ್ಬೇಕಲ್ಲ.
ಮಾನ್ಯ ವಿರೋಧ ಪಕ್ಷ ಸರಿ ಇದೆ, ಹೇಳ್ತೀನಿ ಚನ್ನಬಸಪ್ಪ
ಸಾಹೇಬ್ರೆ, ಅಧ್ಯಕ್ಷರೇ, ಒಂದ್ ನಿಮಿಷ.
ಮಾನ್ಯ ಅಧ್ಯಕ್ಷರೇ,
ಏ ನಿಮ್ ಪರವಾಗಿ
ಮಾನ್ಯ ಅಧ್ಯಕ್ಷರೇ,
ದಲಿತರು ಅಂದ್ರೆ ಏನ್ ಗೌರವ ಏನ್ ಕಡಿಮೆ ಆಗುತ್ತಾ? ಏನ್ ಹೆಂಗ್ ಕಡಿಮೆ ಆಗುತ್ತೆ?
ಹೊರಗಡೆ ಪದೇ ಬಳಕೆ
ಎಲ್ಲ ಸಮಾಜಕ್ಕೆ ನೋಡಿ,
ವಿರೋಧ ಪಕ್ಷದ ನಾಯಕರು
ಗೊತ್ತಿಲ್ಲ, ಮಾತಾಡಬೇಡ, ಅಟ್ರಾಸಿಟಿ ಬರುತ್ತೆ.
ನರೇಂದ್ರ ಸ್ವಾಮಿ ಅವರೇ,
ತಪ್ಪೇನಿಲ್ಲ.
ಹೇಳಿ.
ಯಾಕೆ ಹಿಂದೆ
ನೀವು ಅಲ್ಲಿ ಯಾಕೆ ಮಾತಾಡ್ತೀರಿ?
ಅವತ್ತಿಂದ ದಲಿತ ಅಂತ ಕರ್ಕೊಂಡು ಬಂದಿಲ್ವಾ?
ನೀವು
ಈ ಈ ಮನೆಯಲ್ಲಿ ಹಿಂದೆ ಯಾರೇ ಮುಖ್ಯಮಂತ್ರಿ, ಯಾವುದೇ ಸರ್ಕಾರ ಇದ್ರೂ ಕೂಡ ದಲಿತರಂತನೂ ಕೂಡ ಕರೆದಿದ್ದಿದೆ, ತಪ್ಪೇನಿಲ್ಲ.
ನರೇಂದ್ರ ಸ್ವಾಮಿ ಅಲ್ಲಿ ಯಾಕೆ ಮಾತಾಡ್ತೀರಿ ನೀವು?
ಮಾದೇವಪ್ಪಣ್ಣ, ದಲಿತರು ಅಂದ್ರೆ ಏನ್ ತಪ್ಪಿದೆ ಹೇಳಿ?
ನೋಟಿಫಿಕೇಶನ್ ಆಗಿರುವಂತದ್ದು
ತಪ್ಪೇನಿದೆ ಹೇಳಿ?
ನಾವು ಪ್ರತಿನಿಧಿಗಳಾಗಿ
ದಲಿತರು ಅಂದ್ರೆ ಏನ್ ಕೆಟ್ಟದಾ? ಅದೇ ಹೆಂಗ್ರಿ ತಪ್ಪಾಗತ್ತೆ?
ವಿರೋಧ ಮಾಡ್ಬಿಟ್ರೆ
ಆ ತರ ಮಾತಾಡ್ಬೇಡಿ. ದಲಿತರಂತ ಕರಿಬಹುದು, ತಪ್ಪೇನಿದೆ?
ಆ ಪದ
ತಪ್ಪೇನಿದೆ? ನಾನು ಒಬ್ಬ ಎಸ್ ಸಿ ನೋಡ್ರಿ, ತಪ್ಪೇನಿದೆ ರೀ?
ಆಗಿದೆ. ಪಾರ್ಲಿಮೆಂಟ್ ಸುಮ್ನೆ ಮಾತಾಡ್ತೀರಿ?
ದಲಿತ ಅಂತ ಕರೆದ್ರೆ ಏನ್ ತಪ್ಪಿದೆ ಹೇಳಿ?
ನಾನ್ ಮಾತಾಡ್ತಾ ಇರೋದಲ್ಲ, ಪಾರ್ಲಿಮೆಂಟ್ ಅಲ್ಲಿ ಡಿಸಿಷನ್ ಆಗಿದೆ ಅದು.
ನೋಡಿ, ರಾಜ್ಯಕ್ಕೆ ತಪ್ಪು ಸಂದೇಶ ಕೊಡಬೇಡಿ.
ಕೇಳಿ ಅಧ್ಯಕ್ಷರೇ,
ನಾಳೆ ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ
ಇದೇ ಮಗ ಮತ್ತೆ ಚರ್ಚೆ ಮಾಡಿ ಮಾರ್ರೆ, ನಾಳೆ ನಾಡಿದ್ದು ಚರ್ಚೆ ಮಾಡಿ.
ನೋಡಿ ಹೌಸ್ನಲ್ಲಿ
ಈಗ ಈ ಸಮಸ್ಯೆ ಮುಗಿಸಿ.
ನಾನು ನಾನು
ಜನ ಸಾಮಾನ್ಯರು ಬದುಕೋದು ಕಷ್ಟ ಆಗುತ್ತೆ.
ಅಸಾಂವಿಧಾನಿಕ ಪದನ ಉಪಯೋಗಿಸ್ಕೊಂಡು ಮಾತಾಡಿದ್ರೆ ನಾವು ಅವಕಾಶ ಕೊಡೋದಿಲ್ಲ.
ಪದ ಏನಿದೆ, ಇಡೀ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗತ್ತೆ ಅದು.
ಮಾತಾಡ್ತಾರೋ ಕೇಳಿ, ಕೇಳಿ, ಕೇಳಿ.
ಯಾಕೆ ಅಲ್ಲೋಲ ಆಗುತ್ತೆ?
ಆಸ್ಪದ ಕೊಡಬೇಡಿ.
ಪ್ಲೀಸ್ ಪ್ಲೀಸ್ ಯಾರ್ಯಾರು ಏನೇನ್ ಹೇಳ್ತಾರೋ ಅದು ಬೇರೆ ವಿಷಯ.
ಸಂವಿಧಾನಿಕವಾಗಿ ಪದ ಬಳಸ್ರಿ.
ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ಕರೆಕ್ಟ್ ಆಗಿರೋದು.
ದಾಟಿತನದಲ್ಲಿ ಮಾತಾಡ್ತೀಯಪ್ಪ ನೀನು. ಸಾಂವಿಧಾನಿಕ ಪ್ರಜ್ಞೆ ಇಲ್ಲದೆ ಮಾತಾಡ್ತೀಯ.
ಬೇರೆ ಬಳಕೆ ಮಾಡಲ್ಲ, ಮಾಡ್ತಾರೆ.
ಏ, ಕರೆಯಂಗಿಲ್ಲ.
ಬಟ್ ನಾವು ಮೆಂಬರ್ಗಳಾಗಿ ಮೆಂಬರ್ ಆಗಿ
ಕರಿ ನೀನು ಒಲೆ ಅಂತ
ಇದು ನಿನ್ನೆ ಹೇಳ್ಬೇಕಿತ್ತಲ್ಲ ಸ್ವಾಮಿ.
ಮಾತಾಡಿ.
ಅಧ್ಯಕ್ಷರೇ, ಇದು ನಿನ್ನೆ ಹೇಳ್ಬೋದಿತ್ತಲ್ಲ.
ನಮ್ಗೆ ನಮ್ಗೊಂದು ಸ್ಪಷ್ಟತೆ ಯಾರ್ಯಾರು ಏನೇನ್ ಮಾತಾಡ್ತಾರೋ ಬಾಬು, ಯಾರ್ಯಾರು ಏನೇನ್ ಮಾತಾಡ್ತಾರೋ ಅವ್ರು ಮಾತಾಡೋದು ಕ- ಆ ರೀತಿ ಪದ ಬಳಕೆ ಬರುತ್ತೆ.
ನಮಗೂ ಅವ್ರಿಗೆ ನೋವಾದ್ರೆ ನಮಗೂ ನೋವಾದ್ರೆ ನಿನ್ನೆ ಹೇಳ್ಬೋದಿತ್ತು.
ಬಟ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಅಷ್ಟೇ ಬಳಕೆ ಮಾಡಬೇಕು.
You could have been told yesterday only. You could have been told yesterday only.
ಗಾಂಧೀಜಿಯವರು ಪರಿಶಿಷ್ಟ ಜಾತಿಯವ್ರನ್ನ ಹರಿಜನರು ಅಂತ ಕರೆದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಾದ್ರು ಗೊತ್ತಾ? ನಾವ್ಯಾಕೆ ಹರಿಜನರಾಗೋಣ? Why should we call Harijan by our self by Gandhiji? ನಾವ್ಯಾಕೆ ದೇವ್ರ ಮಕ್ಕಳಾಗೋಣ ಅಂತ? ದೇವ್ರ ಮಕ್ಕಳು ಅಂದ್ರೆ ಯಾರು? ಮನುವಾದ ಓದಿದ್ದೀರಾ? ಮನುಧರ್ಮ ಗೊತ್ತಿದೆ ನಿಮ್ಗೆ?
ನರೇಂದ್ರ ಸ್ವಾಮಿ ಅವರೇ.
Two thousand nine, what Gandhiji proposed this section as Harijans. Olaya Madiga ಗೊತ್ತ ಪ್ರದ it attracts practice of untouchabilities. As a members we should know. As a members we should know. ನಿಮ್ಗೆ ಗೊತ್ತಿದೆಯಲ್ಲ ನಿಮ್ ಈಗ ಅದಕ್ಕೆ ನಾನು as honourable members of this august we must know. ನೀವೇನು ವಿರೋಧ ಮಾಡ್ತಿದ್ದೀರಿ, ಇದು ಮಾಡ್ತೀವಿ ಅಂತಲ್ಲ. As a members of this august house, what is provision in the constitution we must know.
ಒಂದು ಒಂದು ರೂಲ್ ರೂಲ್ ಆಗ್ಲಿ ಸರ್.
ಅದು ಫೀಲ್ ಆಗಿದೆ ಅಲ್ವಾ?
ಅಧ್ಯಕ್ಷರೇ, ಒಂದು ರೂಲ್ ಮಾಡಿ ಅದನ್ನ ಆ ವರ್ಡ್ ಉಪಯೋಗಿಸಂಗಿಲ್ಲ ಅಂತ ನೀವು ಇಲ್ಲಿಂದ ಒಂದು
ನೋಡಿ,
ಆಯ್ತು, ಈಗ ರೂಲಿಂಗ್ ನಾನು ಕೊಡ್ತೇನೆ.
ಮಾಡಿದ್ರೆ ಎಲ್ಲ ಅದನ್ನ ಪಾಲಿಸ್ತೇವೆ,
ನಾನು ರೂಲಿಂಗ್
ಅನೇಕ ಜನ ನಾಯಕರು ಕೇಳ್ತೀನಿ ಕೇಳಿ, ಅನೇಕ ಜನ ನಾಯಕರು ನಾನು ಈ ವರ್ಗದಲ್ಲಿ ಹುಟ್ಟಿದ್ರು ದಲಿತರ ಜೊತೆಲೇ ಬೆಳೆದೆ ಹುಟ್ಟುತ್ತೇನೆ, ಸಂತೋಷ ಅದು ಆ ಒಡನಾಟದೆಲ್ಲ.
ನಾವೆಲ್ಲ ಪಾಲಿಸ್ತೇವೆ.
ಬಟ್ ಸಾಮಾಜಿಕ ನೋವು ಅಸಮಾನತೆ ಇದೆಯಲ್ಲ, ಈ ಸಮಾಜ ನಾವು ಅನುಭವಿಸೋದು ಬೇರೆಯವ್ರು ಅನುಭವಿಸೋಕೆ ಸಾಧ್ಯನೇ ಇಲ್ಲ. ಅದಕ್ಕೇನೆ ಸಾಮಾಜಿಕ ಸಮಾನತೆಯಿಂದ ಸ್ವಾತಂತ್ರ್ಯಕ್ಕೆ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿದ್ರು ಅಂಬೇಡ್ಕರ್ ಅವರು. This feelings we should know.
Okay.
ಆ ಇದ್ರಲ್ಲಿ ನಾವು ಮಾತಾಡ್ಬೇಕೇ ವಿನಃ ಯಾವ್ದೋ ಉದ್ದೇಶಕ್ಕೆ ಏನೋ ಮಾಡ್ತಿರೋದಲ್ಲ.
ಓಕೆ ಸರ್.
That's all my appeal.
Okay.
ಸನ್ಮಾನ್ಯ ಅಧ್ಯಕ್ಷರೇ,
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಸರ್, ಏನಿಲ್ಲ ಸರ್, ಕಾಂಟ್ರವರ್ಷಿಯಲ್.
ಹೋಗುತ್ತೆ.
ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡ್ಬೇಕಾದ್ರೆ he did not prefer the word Dalit sir. But ಆದ್ರೆ ಆಡ್ ಭಾಷೆಗಳಲ್ಲೆಲ್ಲ ಬಂದ್ಬಿಟ್ಟಿದೆ ಅಂದ್ಬಿಟ್ಟು ಅವರು ಏನು ಮಾಡ್ಲಿಕ್ಕಾಗಿಲ್ಲ. ಅವ್ರ ಎಲ್ಲಾ ಲೇಖನಗಳಲ್ಲೂ, ಮ್ಯಾಕ್ಸಿಮಮ್ ಲೇಖನಗಳಲ್ಲಿ he has used the word depressed classes, boycotted communities. He has gone to the extent of using even untouchables. ಎರಡ್ ಸಾವಿರದ ಹದಿನೆಂಟನಲ್ಲಿ ಸರ್, ಕೆಲವು ಜನ ಸುಪ್ರೀಂ ಕೋರ್ಟ್ನಲ್ಲಿ ಪೆಟಿಷನ್ ಕೂಡ ಹಾಕಿದ್ದಾರೆ, ದಲಿತ್ ಅಂತ ಆ, ಶಬ್ದನ ನಾವು ಪ್ರಯೋಗ ಮಾಡಬಾರ್ದು ಅಂದ್ಬಿಟ್ಟು ಇನ್ನಾನು ಕೇಸ್ ನಡೀತಾ ಇದೆ ಸರ್.
Okay.
Supreme court judgment ಅದು.
ಆದ್ರೆ the meaning of Dalit also it means broken.
Okay.
ಅದು ನ- ನಮ್ಮ ಇವ್ರ ಮಹದೇವಪ್ಪ ಸಾಹೇಬ್ರು ಹೇಳ್ದಂಗೆ ಗಾಂಧೀಜಿಯವರು ಇವರು ಕೂಡ ನಮ್ ನಮ್ದೇ ನಮ್ಮವರೇ ಇರಬೇಕು, ಅವರಿಗೆ ಸೋಷಿಯಲ್ ಅಕ್ಸೆಪ್ಟಬಿಲಿಟಿ ಬರಬೇಕು ಅಂದ್ಬಿಟ್ಟು ಅವರು ಹರಿಜನ್ ಅಂದ್ರು. But Harijan are children of God, we are treated with lot of difference ಅಂದ್ಬಿಟ್ಟು ಅದಕ್ಕೆ ನಾವು ಹರಿಜನರಲ್ಲಪ್ಪ, ನಾವು ದಲಿತರಾಗೆ ಉಳಿಬೇಕು, ನಮ್ಮ ಐಡೆಂಟಿಟಿ ಇರಬೇಕು ಅಂದ್ಬಿಟ್ಟು ಅವಾಗ ಸಾಕಷ್ಟು ಕಾನ್ಫರೆನ್ಸಸ್ ಅಲ್ಲೂ ನಡೆದಿದೆ ಸರ್. ಇದು Almost ಒಂದು ಎಂಟತ್ತು ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಇದು ಚರ್ಚೆ ಆಗಿದೆ.
Okay.
ಈಗ ಸುಪ್ರೀಂ ಕೋರ್ಟ್ ನಲ್ಲೂ ಇದೆ. But what is the real meaning of Dalit? Broken outside the community, literal meaning ಅದು.
Okay, ಏನಿದ್ರಲ್ಲ, ಆಯ್ತು ನರಸಿಂಹ ಮಾತಾಡಿ.
ಸೊ ಅದಕ್ಕೆ
Thank you.
ಸನ್ಮಾನ್ಯ ಅಧ್ಯಕ್ಷರೇ,
ಇದು ಅಂತಲ್ಲ ಸರ್, ದಲಿತ ಸಂಘರ್ಷ ಸಮಿತಿ ಇರ್ಬೋದು, ಬೇರೆದಿರ್ಬೋದು, ಯಾಕಂದ್ರೆ ಒಡೆದ ಸಮಾಜದಲ್ಲಿ ಒಡಕ್ ತಂದಿರೋದೇ ಇದೆ.
ಆಯ್ತು ಪ್ರಿಯಾಂಕ್, ಮಾತಾಡಿದ್ರಲ್ಲ, ಹೇಳಿದ್ರಲ್ಲ,
ಅದಕ್ಕೆ ಜಾರ್ಜ್ ಆರ್ವೆಲ್ ಅವ್ರು
ಆಯ್ತು ಆಯ್ತು
let us not repeat.
ಹೇಳ್ತಾರೆ sir, thought
Priyank,
ಹೇಳಿದಿರ ತಾವು ವಿಷಯ ಎಲ್ಲ.
corrupts language and if the thought is corrupted language also is corrupted ಅಂತ.
Priyank,
Okay, ನಾನು ಮಾತಾಡಿ.
ಅದೇ ಆಗಿರೋದು ಸರ್ ಇವಾಗ.
ಸನ್ಮಾನ್ಯ ಅಧ್ಯಕ್ಷರೇ.